ಯೂಟ್ಯೂಬಲ್ಲಿ ಒಬ್ಬರು ಪ್ರಶ್ನೆ ಮಾಡಿದರು, ಒಟ್ಟಾರೆ ಬದುಕುವುದು ಹೇಗೆ ಅಂತ ಹೇಳಿ. ತುಂಬ ಅದ್ಭುತವಾದ ಪ್ರಶ್ನೆ ಇದು. ಇದು ಸಾಮಾನ್ಯವಾಗಿ ತುಂಬ ಕಡಿಮೆ ಜನಕ್ಕೆ ಇಂಥ ಒಂದು ಪ್ರಶ್ನೆಗಳು ಬರ್ತವೆ. ಒಬ್ಬ ವ್ಯಕ್ತಿ ತಾನು ಹೇಗೆ ಬದುಕಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾನೆ, ಪ್ರಶ್ನೆ ಹಾಕ್ಕೊತಾ ಇದ್ದಾನೆ ಅಂದರೆ ಅವನು ಒಂದು ನೆಮ್ಮದಿಯ ದಾರಿಯನ್ನು ಹುಡುಕ್ತಾ ಇದ್ದಾನೆ ಅಂತ ಅರ್ಥ, ಸತ್ಯದ ದಾರಿಯನ್ನು ಹುಡುಕ್ತಾ ಇದ್ದಾನೆ ಅಂತ ಅರ್ಥ. ನೋಡಿ, ಈ ಭೂಮಿಯಲ್ಲಿ ಸಾಕಷ್ಟು ಜೀವಿಗಳಿದ್ದಾವೆ, ಸಾಕಷ್ಟು ಜೀವಿಗಳು. ಮನುಷ್ಯನಿಗೆ ಯಾಕೆ ಇಂಥ ಪ್ರಶ್ನೆಗಳು ಬರ್ತವೆ? ನಮಗೆ ಯಾಕೆ ಇಂಥ ಇಂಥ ಒಂದು ಪ್ರಶ್ನೆಗಳು ಬರ್ತವೆ? ಬದುಕು ಅಂದರೆ ಏನು? ಅದನ್ನು ಹೇಗೆ ಬದುಕಬೇಕು? ದೇವರು ಅಂದರೆ ಏನು? ಸರಿ ಯಾವುದು, ತಪ್ಪು ಯಾವುದು? ಯಾಕೆ ಈ ಥರದ ಪ್ರಶ್ನೆಗಳು ಬರ್ತವೆ ಮನುಷ್ಯನಿಗೆ ಅಂದರೆ, ನೋಡಿ, ಮನುಷ್ಯನಿಗೂ ಮತ್ತು ಪ್ರಾಣಿಗೂ ಇರೋ ವ್ಯತ್ಯಾಸ ಏನು ಅಂದರೆ, ಭಗವಂತ ನಮ್ಮಲ್ಲಿ ಒಂದು ಚೈತನ್ಯ ಇಟ್ಟಿದ್ದಾನೆ. ಹಾಗಾಗಿನೇ ನಾವು ಇದು ಸರಿ, ಇದು ತಪ್ಪು, ಸತ್ಯವನ್ನು ಹುಡುಕ್ತಾ ಇರ್ತೀವಿ, ಸತ್ಯವನ್ನು ಇಷ್ಟಪಡ್ತೀವಿ. ಈ ಬ್ರಹ್ಮಾಂಡದಲ್ಲಿ ಏನೆಲ್ಲ ಇದಾವೋ ಅವನ್ನೆಲ್ಲ ಅಬ್ಸರ್ವ್ ಮಾಡ್ತೀವಿ. ಯಾಕೆ ಅಂದರೆ ನಮ್ಮಲ್ಲಿ ಒಂದು ಚೈತನ್ಯ ಇರೋದ್ರಿಂದ. ಹಾಗಾಗಿನೇ ನಾ ನಾವು ಆಲೋಚನೆಗಳನ್ನು ಮಾಡ್ತೀವಿ, ಪ್ರಶ್ನೆಗಳನ್ನು ಹಾಕೊಂತೀವಿ, ಅದಕ್ಕೆ ಸರಿಯಾದ ಉತ್ತರವನ್ನು ಹುಡುಕ್ತಾ ಇರ್ತೀವಿ. ಬದುಕೋದು ಹೇಗೆ ಇದನ್ನು ತಿಳ್ಕೊಳಕ್ಕಿಂತ ಮುಂಚೆ ಯಾಕೆ ಬದುಕ್ತಾ ಇದ್ದೀವಿ ಈ ಭೂಮಿ ಮೇಲೆ, ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕು. ಯಾಕಿರ್ಬೋದು? ನೋಡಿ, ನಾವಿಲ್ಲಿ ಕೆಲಸಗಳನ್ನು ಮಾಡ್ತೀವಿ, ಆಲೋಚನೆಗಳನ್ನು ಮಾಡ್ತೀವಿ, ಸಾಕಷ್ಟು ಕರ್ಮಗಳನ್ನು ಮಾಡ್ತಾ ಇರ್ತೀವಿ. ಇದರಿಂದ ಗೊತ್ತಾಗುತ್ತೆ ನಮ್ಮನ್ನು ನಾವು ಪ್ರಪಂಚಕ್ಕೆ ಪರಿಚಯ ಮಾಡಿಸ್ತಾ ಇದ್ದೀವಿ, ನಾವೇನು ಅಂತ ಪ್ರಪಂಚಕ್ಕೆ ಪರಿಚಯ ಮಾಡಿಸ್ತಾ ಇದ್ದೀವಿ. ಪ್ರಪಂಚಕ್ಕೆ ಅಷ್ಟೇ ಅಲ್ಲ, ನಾವೇನು ಅಂತ ನಮಗೆ ಇಲ್ಲಿ ಗೊತ್ತಾಗ್ತಾ ಇದೆ.
ಈಗ ನೋಡಿ, ನಾನು ನಾನು ಏನು ಅಂತ ನನಗೆ ಗೊತ್ತಾಗಬೇಕು ಅಂದರೆ ಅದು ಹೇಗೆ ಗೊತ್ತಾಗುತ್ತೆ? ನಾನು ಮಾತಾಡಿದಾಗ, ಏನಾದ್ರು ಒಂದು ಕೆಲಸ ಮಾಡಿದಾಗ, ಇವುಗಳ ಮುಖಾಂತರ ನನ್ನ ವ್ಯಕ್ತಿತ್ವ ಏನು ಅನ್ನೋದು ಮತ್ತೊಬ್ಬರಿಗೂ ಗೊತ್ತಾಗುತ್ತೆ, ಮತ್ತು ನನಗೂ ಗೊತ್ತಾಗುತ್ತೆ. ಹಾಗಾಗಿ ಇಲ್ಲಿ ನಾವು ಅರ್ಥ ಮಾಡ್ಕೋಬೋದು ನಾವಿಲ್ಲಿ ಯಾಕೆ ಬದುಕ್ತಾ ಇದ್ದೀವಿ ಅಂತಂದರೆ ನಾವೇನು ಅಂತ ನಮಗೆ ಗೊತ್ತಾಗೋದಕ್ಕೆ ಮುಖ್ಯವಾಗಿ. ಈಗ ನಾವು ಪ್ರಶ್ನೆ ಹಾಕೊಳ್ಳೋಣ, ನಾವಿಲ್ಲಿ ಹೇಗೆ ಬದುಕಬೇಕು, ಒಟ್ಟಾರೆಯಾಗಿ ಹೇಗೆ ಬದುಕಬೇಕು, ಬದುಕೋದು ಹೇಗೆ ಅಂತ ನಾವು ಮತ್ತೊಬ್ಬರಿಗೆ ಪ್ರಶ್ನೆ ಮಾಡಿದರೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳ್ತಾರೆ. ಯಾಕೆಂದರೆ ಜೀವನವನ್ನು ಎಲ್ಲರೂ ಒಂದೇ ರೀತಿಯಲ್ಲಿ ನೋಡೋದಿಲ್ಲ, ಬೇರೆ ಬೇರೆ ದೃಷ್ಟಿಕೋನದಲ್ಲಿ ನೋಡ್ತಾರೆ. ಕೆಲವೊಬ್ಬರು ಹೇಳ್ತಾರೆ ಜೀವನ ಅಂದರೆ ಸಾಧನೆ ಮಾಡೋದು, ಇನ್ನು ಕೆಲವೊಬ್ರು ಹೇಳ್ತಾರೆ ಸಾಕಷ್ಟು ದುಡ್ಡನ್ನು ಗಳಿಸೋದು, ಇನ್ನು ಕೆಲವೊಬ್ರು ಹೇಳ್ತಾರೆ ಸುಖವಾಗಿರೋದು, ಸುಖನ ಹುಡುಕ್ ಹುಡುಕೋದು, ಮತ್ತು ಇನ್ನು ಕೆಲವೊಬ್ರು ಹೇಳ್ತಾರೆ ಜನಾನ ಗಳಿಸ್ಬೇಕು ಅಂತ ಹೇಳಿ. ಹೀಗೆ ಒಂದೊಂದು ರೀತಿಯಲ್ಲಿ ಒಬ್ಬೊಬ್ಬರು ಹೇಳ್ತಾ ಹೋಗ್ತಾರೆ ಜೀವನದಲ್ಲಿ ಹೇಗೆ ಬದುಕಬೇಕು ಅನ್ನೋ ಒಂದು ಪ್ರಶ್ನೆಗೆ. ನೋಡಿ, ಯಾರು ಏನು ಹೇಳಿದರೂ ಕೂಡ ಯಾರು ಏನೇ ಹೇಳಿದರೂ ಕೂಡ ಬದುಕೋದು ಹೇಗೆ ಅನ್ನೋದು ನಮಗೆ ಗೊತ್ತಿರಬೇಕು, ನಮ್ಮೊಳಗೆ ನಾವು ಪ್ರಶ್ನೆ ಹಾಕೋಬೇಕು. ಈಗ ಬೇರೆಯವರು ಅವರ ಒಂದು ಅಭಿಪ್ರಾಯಗಳನ್ನು ಹೇಳ್ತಾ ಇದ್ದಾರೆ ಅಂತ ಅಂದರೆ ಅವರ ಒಂದು ದೃಷ್ಟಿಕೋನದಲ್ಲಿ ಹೇಳ್ತಾ ಇರ್ತಾರೆ. ಇವಾಗ ನಾವಿಲ್ಲಿ ಬದುಕ್ತಾ ಇದ್ದೀವಿ ಅಂತಂದರೆ ಆಂತರಿಕವಾಗಿ ನಾವು ಅದನ್ನು ಯೋಚನೆ ಮಾಡಬೇಕು. ನನಗೇನು ಇಷ್ಟ, ನನಗೆ ಯಾವ ಕೆಲಸ ತುಂಬ ನೆಮ್ಮದಿ ಕೊಡುತ್ತೆ, ನಾನು ಹೇಗಿದ್ದರೆ ಸಂತೋಷವಾಗಿರ್ತೀನಿ, ನನ್ನಲ್ಲಿ ಎಂಥ ನಂಬಿಕೆಗಳು ಇರಬೇಕು, ನನ್ನಲ್ಲಿ ಎಂಥ ತಿಳುವಳಿಕೆ ಇರಬೇಕು, ನಾನು ಹೇಗೆ ಆಲೋಚಿಸಬೇಕು, ನನ್ನ ಒಂದು ಬದುಕನ್ನು ನಾನು ಹೇಗೆ ಕಟ್ಕೋಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಅದ್ರ ಬಗ್ಗೆ ನಾವು ಡೀಪಾಗಿ ಯೋಚನೆ ಮಾಡಬೇಕು. ಬೇರೆಯವರು ಹೇಳ್ತಾರೆ ನಿಜ, ಬಟ್ ಅವರ ಉತ್ತರ ನಮಗೆ ಸಮಾಧಾನ ಕೊಡೋದಿಲ್ಲ. ಯಾವಾಗ ನಾವು ಇದ್ರ ಬಗ್ಗೆ ತುಂಬ ಆಳವಾಗಿ ಯೋಚನೆ ಮಾಡಿ ನಮ್ಮ ಬಗ್ಗೆ ನಾವು ಸಂಪೂರ್ಣವಾಗಿ ತಿಳ್ಕೊಂಡು ಕೆಲಸಗಳನ್ನು ಮಾಡ್ತಾ ಹೋದಾಗ ನಮಗೆ ಗೊತ್ತಾಗುತ್ತೆ ನಾವೇನು ಅಂತ ಹೇಳಿ, ನಾವು ಎಲ್ಲಿ ಎಡವುತ್ತಾ ಇದ್ದೀವಿ ಅಂತ ಹೇಳಿ. ಆಗ ನಮಗೆ ಯಾವುದು ಸರಿಯಾದ ದಾರಿ ಅನ್ನೋದು ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಬದುಕೋದು ಹೇಗೆ ಅನ್ನೋ ಒಂದು ಪ್ರಶ್ನೆಗೆ ನಾವೇ ಉತ್ತರ ಕಂಡ್ಕೋಬೇಕು. ಇವಾಗ ನೋಡಿ, ಬೇರೆಯವರ ಜೀವನದಲ್ಲಿ ಬಂದಿರೋ ಸಂದರ್ಭಗಳು ನಮ್ಮ ಜೀವನದಲ್ಲಿ ಬರೋದಿಲ್ಲ. ನಾವು ಬದುಕ್ತಾ ಇರೋ ಒಂದು ಸಮಾಜನೇ ಬೇರೆ ಇರುತ್ತೆ, ಸುತ್ತಮುತ್ತ ಜನನೇ ಬೇರೆ ಇರ್ತಾರೆ, ನಮ್ಮ ಒಂದು ಸಂದರ್ಭಗಳು, ಪರಿಸ್ಥಿತಿಗಳು ಟೋಟಲಿ ಎಲ್ಲವೂ ಬೇರೆ ಬೇರೆ ಆಗಿರ್ತವೆ. ಹಾಗಾಗಿ ಇವುಗಳಲ್ಲಿ ನಾನು ಒಂದು ಸರಿಯಾದ ದಾರಿಯನ್ನು ಹುಡುಕ್ಬೇಕು ಅಂತಂದರೆ ನನ್ನೊಳಗೆ ನಾನು ಅದನ್ನು ಹುಡುಕ್ಬೇಕಾಗುತ್ತೆ. ಬೇರೆಯವರ ಉತ್ತರಗಳು ನಮಗೆ ಸಮಾಧಾನ ಕೊಡೋದಿಲ್ಲ, ಅವು ನಿಜ ಅನಿಸೋದಿಲ್ಲ. ವಾಸ್ತವದಲ್ಲಿ ನಮಗೆ ಏನೋ ಒಂದು ರೀತಿಯಲ್ಲಿ ಸಮಾಧಾನ ಕೊಡ್ಬೋದು, ಬಟ್ ಅದು ಅದೇ ಸತ್ಯ ಅಂತ ನಮಗೆ ಅನಿಸೋದಿಲ್ಲ. ಯಾಕಂದರೆ ನೋಡಿ, ಸಂದರ್ಭಗಳು ಒಂದೇ ರೀತಿಯಲ್ಲಿ ಇರೋದಿಲ್ಲ. ಇವಾಗ ನಾವು ತುಂಬ ಸಂತೋಷವಾಗಿರ್ತೀವಿ ಅಂತಂದರೆ ನೆಕ್ಸ್ಟ್ ಯಾವುದೋ ಒಂದು ಸಮಯದಲ್ಲಿ ನಾವು ದುಃಖದ ಪರಿಸ್ಥಿತಿಯಲ್ಲಿರ್ತೀವಿ. ಹೀಗಾಗಿ ಈ ಪ್ರಶ್ನೆಗೆ ನಾವೇ ಉತ್ತರವನ್ನು ಹುಡುಕಬೇಕು. ಹೇಗೆ ಹುಡುಕೋದು ನಾವು? ಹೇಗೆ ಹುಡುಕಬೇಕು? ನೋಡಿ, ಎಲ್ಲರೂ ಆಲ್ಮೋಸ್ಟ್ ಆಲ್ ಫೋಕಸ್ ಮಾಡೋದು ಯಾವುದ್ರ ಮೇಲೆ ಅಂದರೆ, ಜೀವನ ಅಂದರೆ ಸುಖವಾಗಿರೋದು ಅಂತ ಹೇಳಿ. ಒಂದು ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಣ. ಜೀವನ ಅಂದರೆ ಸುಖ ಹುಡುಕೋದು ಅಷ್ಟೇ. ಸುಖ ಅಂದರೆ ಏನು? ಸುಖ ಅಂದರೆ ಏನು? ನೋಡಿ, ಇಲ್ಲಿ ನಮಗೆ ದುಃಖನೂ ಬರ್ತವೆ, ದುಃಖದ ಪರಿಸ್ಥಿತಿಗಳು ಬರ್ತವೆ, ಮತ್ತು ಸಂತೋಷದ ಕ್ಷಣಗಳು ಕೂಡ ಬರ್ತವೆ. ನಾವಿಲ್ಲಿ ಒಂದೇ ರೀತಿಯಾದ ಸುಖವನ್ನು ಅನುಭವಿಸೋಕ್ಕೆ ಹೇಗೆ ಸಾಧ್ಯ? ಸುಖ ಅಂದ್ರೆ ಏನು? ದುಃಖ ಇಲ್ಲದ್ದು, ನಮ್ಮಲ್ಲಿ ಶಾಂತಿಯನ್ನು ಉಂಟು ಮಾಡೋದು ಸುಖ ಅಂದರೆ. ಎಲ್ಲರೂ ಇವತ್ತು ಇದ್ರ ಹಿಂದೆನೇ ಓಡ್ತಾ ಇದ್ದೀವಿ ಅಲ್ವಾ? ನಾವೆಲ್ಲರೂ ಇದ್ರ ಹಿಂದೆನೇ ಓಡ್ತಾ ಇದ್ದೀವಿ. ಇವಾಗ ಪ್ರತಿಯೊಬ್ಬರು ಏನೋ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಏನಕ್ಕೆ? ನಾನು ಸುಖವಾಗಿರಬೇಕು, ನಾನು ನೆಮ್ಮದಿಯಾಗಿರಬೇಕು ಅಂತ. ಅವರು ಏನೇ ಕೆಲಸ ಮಾಡಿದ್ರು, ಡಾಕ್ಟ್ರು, ಇಂಜಿನಿಯರು, ಒಬ್ಬನ ಕೂಲಿ ಮಾಡೋನು, ಅವರು ಯಾರೇ ಆಗಿದ್ರು ಕೂಡ ಉದ್ದೇಶ ಒಂದೇ ಇರುತ್ತೆ, ನಾವು ಸುಖವಾಗಿರಬೇಕು ಮುಂದೆ ಅಂತ ಹೇಳಿ.
ಇಂಥ ಸುಖವನ್ನು ಅನುಭವಿಸೋದು ಹೇಗೆ? ಈ ಸುಖ ಅನುಭವಿಸ್ಬೇಕು ಅಂತ ಕೆಲವೊಬ್ಬರು ಹಣ ಮಾಡ್ತಾರೆ, ಸಾಧನೆ ಮಾಡ್ತಾರೆ, ಅಧಿಕಾರದಲ್ಲಿರ್ತಾರೆ, ಜನನ ಸಂಪಾದನೆ ಮಾಡ್ತಾರೆ, ಹೆಸರು ಮಾಡ್ತಾರೆ, ಏನೇನೋ ಮಾಡಕ್ಕೆ ಹೋಗ್ತಾರೆ. ಇದರಿಂದ ಸುಖ ಸಿಗುತ್ತಾ? ಇವೆಲ್ಲ ಬೇಕಾ? ಹೌದು, ಇವೆಲ್ಲ ಖಂಡಿತವಾಗಿಯೂ ಬೇಕು. ಆದರೆ ನೋಡಿ, ನಮ್ಮಲ್ಲಿ ಒಂದು ಸುಖ ಉಂಟು ಮಾಡೋದು, ಶಾಂತಿಯನ್ನು ಉಂಟು ಮಾಡೋ ಮಾಡೋದು ಯಾವುದು ಅಂದರೆ ನಮ್ಮ ಒಂದು ಮಾನಸಿಕ ಸ್ಥಿತಿ. ನಾವು ಆಂತರಿಕವಾಗಿ ಶಾಂತಿ ಉಳ್ಳವರಾಗಿರಬೇಕು. ಇವಾಗ ನೋಡಿ, ನಮ್ಮ ಹತ್ರ ಹಣ ಇದೆ, ನಾನು ಒಳ್ಳೆ ಹಾಸಿಗೆ ತೊಗೊಂಡಿದ್ದೀನಿ, ಚೆನ್ನಾಗಿ ನಿದ್ದೆ ಮಾಡೋಕ್ಕೆ ನಾನು ಒಳ್ಳೆ ಬೆಡ್ಡನ್ನು ಖರೀದಿ ಮಾಡಿದ್ದೀನಿ, ಮತ್ತು ನನಗೆ ಇಷ್ಟಪಟ್ಟಿರೋ ಊಟನ ಮಾಡೋದಕ್ಕೂ ನನ್ನ ಹತ್ರನ ಇದು ನನ್ನ ಹತ್ರ ದುಡ್ಡಿದೆ, ಅಷ್ಟು ಸಾಮರ್ಥ್ಯ ಇದೆ. ಮತ್ತು ನಾನೊಂದು ದೊಡ್ಡ ಮನೆ ಕಟ್ಟಿದ್ದೀನಿ, ನನ್ನ ಹತ್ರ ಎಲ್ಲ ಇದೆ. ಆದರೆ ಆಂತರಿಕ ಒಂದು ಶಾಂತಿ ನೆಮ್ಮದಿ ಇಲ್ಲ ಅಂತಂದರೆ ನಾವು ಅವುಗಳನ್ನು ನೆಮ್ಮದಿಯಾಗಿ ಅನುಭವಿಸೋಕ್ಕೆ ಆಗೋದಿಲ್ಲ. ನೋಡಿ, ಈ ಭೌತಿಕವಾದ ವಸ್ತುಗಳು ಏನಿದಾವಲ್ವಾ, ಈ ಒಂದು ದೊಡ್ಡ ಮನೆ ಆಯಿತು, ಒಂದು ಹಾಸಿಗೆ ಆಯಿತು, ಒಂದು ಒಳ್ಳೆ ಒಂದು ಇದು ಊಟ ಆಯಿತು, ಇವನ್ನ ಹೆಂಗೋ ಏನೋ ಸಾಲ ಮಾಡಿನೋ ಇವುಗಳನ್ನೆಲ್ಲ ಸಂಪಾದನೆ ಮಾಡ್ತೀವಿ ಅಂತ ಅಂದ್ಕೊಳ್ಳಿ. ಆಂತರಿಕ ಶಾಂತಿ ಮತ್ತು ನೆಮ್ಮದಿಯನ್ನು ನಾವು ಹೇಗೆ ನಾವು ಸಂಪಾದನೆ ಮಾಡೋಕ್ಕಾಗುತ್ತೆ? ನಾವು ಇದನ್ನು ಹೇಗೆ ಪಡ್ಕೋಬೇಕು? ಇದು ತುಂಬಾ ಅಂದರೆ ತುಂಬ ಸೂಕ್ಷ್ಮವಾದ ಒಂದು ವಿಚಾರ. ಎಲ್ಲರೂ ಇವುಗಳ ಮೇಲೆ ಫೋಕಸ್ ಮಾಡ್ತಾರೆ ಅಷ್ಟೇ. ಭೌತಿಕವಾದ ವಸ್ತುಗಳು ಏನಿದಾವಲ್ವ ಇವುಗಳ ಮೇಲೆ ಫೋಕಸ್ ಮಾಡ್ತಾ ಇರ್ತಾರೆ. ಬಟ್ ತಮ್ಮ ಮನಸ್ಥಿತಿ ಬಗ್ಗೆ ತುಂಬ ಜನ ಫೋಕಸ್ ಮಾಡೋದಿಲ್ಲ. ಹಾಗಾಗಿನೇ ಜೀವನದಲ್ಲಿ ಅನೇಕ ತೊಂದರೆಗಳು ಬರ್ತಾ ಇರ್ತವೆ. ಕೆಲವೊಬ್ಬರಂದ್ರೂ ಒಂದು ಸಣ್ಣ ತೊಂದರೆ ಬಂದರೂ ಕೂಡ ಅದನ್ನು ತುಂಬ ದೊಡ್ಡದಾಗಿ ನೋಡ್ತಾರೆ. ದೇವರು ನನಗೆ ಎಲ್ಲ ಕೊಟ್ಟಿದ್ದಾನೆ, ಆದರೆ ಇದು ನೆಮ್ಮದಿ ಇಲ್ಲ. ಮನೇಲಿ ಯಾವಾಗಲೂ ಗಲಾಟೆಗಳು ಆಗ್ತಾ ಇರ್ತವೆ, ಒಂಥರ ಭಯ ಕಾಡ್ತಾ ಇರುತ್ತೆ. ಈ ಥರ ಎಲ್ಲ ಯಾಕೆ ಆಗ್ತವೆ ಅಂತಂದರೆ ನಮ್ಮ ಮಾನಸಿಕವಾದ ಸ್ಥಿತಿ ನಮಗೆ ಗೊತ್ತಿರೋದಿಲ್ಲ. ನಮ್ಮ ಒಳಗಡೆ ಏನಾಗ್ತಾ ಇದೆ ಅಂತ ನಮಗೆ ಗೊತ್ತಿರೋದಿಲ್ಲ. ಯಾಕೆ ಗೊತ್ತಿರೋದಿಲ್ಲ ಅಂತಂದರೆ ನಾವು ನಮ್ಮ ಬಗ್ಗೆ ಅಬ್ಸರ್ವ್ ಮಾಡಿರೋದಿಲ್ಲ, ನಾವು ನಮ್ಮನ್ನು ನಾವೇ ಗಮನಿಸಿರೋದಿಲ್ಲ.
ಇದು ತುಂಬ ದೊಡ್ಡ ನಷ್ಟ. ಇದು ನಮಗೆ ನಾವೇ ಮಾಡಿಕೊಳ್ಳುವಂತಹ ತುಂಬಾ ಅಂದರೆ ತುಂಬಾ ದೊಡ್ಡ ನಷ್ಟ. ನೋಡಿ, ಆಂತರಿಕವಾದ ಸ್ಥಿತಿ ಸರಿಯಾಗಿರಬೇಕು, ನಮ್ಮ ಮನಸ್ಥಿತಿ ಸರಿಯಾಗಿರಬೇಕು, ಶಾಂತಿ ನೆಮ್ಮದಿಯಿಂದ ಇರಬೇಕು ಅಂತಂದರೆ ನಮ್ಮಲ್ಲಿ ಭಾವನೆಗಳು ಉಂಟಾಗ್ತವೆ. ಫಸ್ಟ್ ಆಫ್ ಆಲ್ ನಮ್ಮ ಭಾವನೆಗಳು ಹೇಗಿರ್ತಾವೋ ಹಾಗೆ ನಮ್ಮ ವ್ಯಕ್ತಿತ್ವ ಕೂಡ ಉಂಟಾಗುತ್ತೆ. ನಾವು ಅದೇ ರೀತಿಯಲ್ಲಿ ವರ್ತಿಸ್ತೀವಿ. ಇವಾಗ ನೋಡಿ, ನಾವೊಂದು ಕೋಪದಲ್ಲಿದ್ದೀವಿ ಅಂದರೆ ಅದು ಒಂದು ಭಾವನೆ. ಕೋಪದಲ್ಲಿದ್ವಿ ಅಂದರೆ ಬೇರೆಯವ್ರ ಹತ್ರ ಕೋಪದಿಂದನೇ ಮಾತಾಡ್ತೀವಿ ನಾವು. ನಾವು ಸಂತೋಷವಾಗಿದ್ವಿ ಅಂದರೆ ಎಲ್ಲರ ಜೊತೆನೂ ಸಂತೋಷವಾಗಿರ್ತೀವಿ. ಇಲ್ಲ, ನಮಗೆ ಯಾವುದೋ ಒಂದು ವಿಷಯ ತುಂಬ ಕಾಡ್ತಾ ಇದೆ, ತುಂಬ ಅದನ್ನು ತಲೆಯಲ್ಲಿ ಇಟ್ಕೊಂಡು ಯೋಚನೆ ಮಾಡ್ತಿದ್ವಿ ಇದು ಮಾಡ್ತಿದ್ದೀವಿ ಅಂತಂದರೆ ನಾವು ಅಲ್ಲಿ ಸ್ಟಕ್ ಆಗಿಬಿಡ್ತೀವಿ. ಇವೆಲ್ಲ ಭಾವನೆಗಳು. ಈ ಒಂದು ಭಾವನೆಗಳು ಏನಿದಾವಲ್ವಾ, ಇವು ನೈಸರ್ಗಿಕವಾಗಿ ಎಲ್ಲರಲ್ಲೂ ಇದ್ದೇ ಇರ್ತವೆ. ಇದು ವಾಸ್ತವ, ಇದು ಎಲ್ರಿಗೂ ಬಂದೇ ಬರ್ತವೆ. ನಾವು ಸಾಯೋವರೆಗೂ ಕೂಡ ಇವು ನಮ್ಮಲ್ಲಿ ಇದ್ದೇ ಇರ್ತವೆ. ಇಂಥ ಒಂದು ಭಾವನೆಗಳು, ಕಷ್ಟ, ಸುಖ, ದುಃಖ, ನೋವು, ಭಯ, ಇವೆಲ್ಲ ಇದ್ದೇ ಇರ್ತವೆ. ಬಟ್ ಇವುಗಳನ್ನು ಹೇಗೆ ನಿಯಂತ್ರಣ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಅವುಗಳನ್ನು ನಿಯಂತ್ರಣ ಮಾಡೋದು ನಮಗೆ ಗೊತ್ತಾಯಿತು ಅಂತಂದರೆ, ಕೋಪದಲ್ಲಿದ್ದಾಗ ನಾವು ಹೇಗಿರಬೇಕು, ಅದನ್ನು ಹೇಗೆ ಕಂಟ್ರೋಲ್ ಮಾಡಬೇಕು, ದುಃಖದಲ್ಲಿದ್ದಾಗ ನಾವು ಹೇಗಿರಬೇಕು, ಅದನ್ನು ಹೇಗೆ ಕಂಟ್ರೋಲ್ ಮಾಡಬೇಕು, ಮತ್ತು ತುಂಬ ಖುಷಿಯಾಗಿದ್ದಾಗ ನಾವು ಯಾವ ರೀತಿ ವರ್ತಿಸಬೇಕು, ಇವೆಲ್ಲವೂ ನಮಗೆ ಗೊತ್ತಾಗ್ತವೆ. ಆದರೆ ಎಷ್ಟೋ ಜನಕ್ಕೆ ಭಾವನೆಗಳನ್ನು ಹೇಗೆ ನಿಯಂತ್ರಣ ಮಾಡಬೇಕು ಅನ್ನೋದೇ ಗೊತ್ತಿರೋದಿಲ್ಲ. ನೋಡಿ, ಭಾವನೆಗಳು ಹೇಗೆ ಉಂಟಾಗ್ತವೆ? ಯಾವುದಾದ್ರು ಒಂದು ವಿಷಯದಿಂದ ಅಲ್ವಾ? ಈಗ ವಿಷಯಗಳು ನಮ್ಮ ಒಳಗಡೆ ಹೇಗೆ ಹೋಗ್ತವೆ? ನಮ್ಮ ಕಿವಿಯಿಂದ, ನಾವು ನೋಡೋ ದೃಷ್ಟಿಯಿಂದ, ಕಣ್ಣಿನಿಂದ, ಮತ್ತು ನಾವು ತೆಗೆದುಕೊಳ್ಳುವ ವಾಸನೆಯಿಂದ. ನೋಡಿ, ನಮಗೆ ಯಾರಾದರೂ ದುಃಖ ಬರುವಂಥದ್ದು ಏನಾದ್ರು ಮಾತಾಡಿದರು ಅಂತಂದರೆ ನಮಗಲ್ಲಿ ದುಃಖ ಆಗುತ್ತೆ. ಯಾಕೆ? ಆ ಒಂದು ವಿಷಯ ನಾವು ಕಿವಿಯಿಂದ ಕೇಳಿ ನಮ್ಮೊಳಗಡೆ ತಗೊಂಡಾಗ. ಯಾರಾದರೂ ಅನುಮಾನ ಬರುವಂಥ ಮಾತುಗಳನ್ನು ಹೇಳಿದರು ಅಂದ್ಕೊಳ್ಳಿ, ಆಗ ನಾವು ನಮ್ಮಲ್ಲಿ ಅನುಮಾನ ಉಂಟಾಗುತ್ತೆ. ಯಾಕೆ? ಆ ಒಂದು ವಿಷಯಗಳನ್ನು ಕೇಳಿ ನಾವು ಅದನ್ನು ತಗೊಂಡಾಗ. ಮತ್ತು ನೋಡಿ, ಕಣ್ಣಿನಿಂದ ನಾವೇನೆಲ್ಲ ನೋಡ್ತೀವಲ್ವ, ಅವುಗಳು ಕೂಡ ನಮ್ಮಲ್ಲಿ ಭಾವನೆಗಳನ್ನು ಉಂಟು ಮಾಡ್ತವೆ. ಇವಾಗ ನೋಡಿ, ಒಂದು ಚಿಕ್ಕ ಮಗುನ ಯಾರಾದರೂ ಹೊಡಿತಾ ಇದ್ದರೆ ನಮಗೆ ಒಂಥರ ಬೇಜಾರಾಗುತ್ತೆ ಅಲ್ವಾ? ನಮ್ಮ ಭಾವನೆ ಹೊರಬೀಳುತ್ತೆ ಅವಾಗ. ಮತ್ತು ಯಾರಾದರೂ ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ರು ಅಂದರೆ ನಾವು ತುಂಬ ಖುಷಿ ಪಡ್ತೀವಿ, ಒಳ್ಳೆ ಎಂಥ ಕೆಲಸ ಮಾಡ್ತಾ ಇದ್ದಾರಪ್ಪ ಅಂತ ಹೇಳಿ. ಹಾಗಾಗಿ ನಾವು ಹೇಗೆ ಬದುಕಬೇಕು ಅಂತ ಇದ್ದೀವಿ, ನಾವು ಹೇಗಿರಬೇಕು ಅಂತ ಇದ್ದೀವಿ, ಅದ್ರ ಮೇಲೆ ನಾವು ಡಿಸೈಡ್ ಮಾಡಬೇಕು ಎಂಥ ವಿಷಯಗಳನ್ನು ಕೇಳಬೇಕು, ಎಂಥ ವಿಷಯಗಳನ್ನು ನಾವು ನೋಡಬೇಕು ಅಂತ ಹೇಳಿ. ನಮ್ಮ ಬಗ್ಗೆ ನಮಗೆ ಕ್ಲಾರಿಟಿ ಇರಬೇಕು ಫಸ್ಟ್ ಆಫ್ ಆಲ್. ಇಲ್ಲ, ನಾನು ಜೀವನದಲ್ಲಿ ಹಿಂಗೆ ಹೋಗ್ತೀನಿ, ನನಗೆ ಯಾಕೋ ಇದೇ ದಾರಿ ಸರಿ ಅನ್ನಿಸ್ತಾ ಇದೆ, ಹಾಗಾದರೆ ನಾವು ಅಂಥ ವಿಷಯಗಳನ್ನೇ ಜಾಸ್ತಿ ಕೇಳ್ತಾ ಇರಬೇಕು, ನೋಡ್ತಾ ಇರಬೇಕು, ಅವು ಅವುಗಳ ಮೇಲೆ ಜಾಸ್ತಿ ಆಸಕ್ತಿಯನ್ನು ತೋರಿಸ್ಬೇಕು. ಇಲ್ಲ, ನಮ್ಮ ಬಗ್ಗೆ ನಮಗೆ ಕ್ಲಾರಿಟಿ ಇಲ್ಲ ಅಂತಂದರೆ ನಮ್ಮನ್ನು ಕೆಲವೊಂದು ಸಲ ಭಾವನೆಗಳು ಅಟ್ಯಾಕ್ ಮಾಡ್ತವೆ. ನೋಡಿ, ನಾವು ಇವಾಗ ಅತಿಯಾಗಿ ಕೋಪದಲ್ಲಿದ್ದೀವಿ ಅಂತ ಅಂದ್ಕೊಳ್ಳಿ, ತುಂಬ ಕೋಪದಲ್ಲಿದ್ದೀವಿ, ನಮ್ಮ ಮೇಲೆ ನಮಗೆ ಗಮನ ಇತ್ತು ಅಂತಂದರೆ ನಾವು ಆ ಒಂದು ವಿಷಯದ ಬಗ್ಗೆ ಯೋಚನೆ ಮಾಡಬೇಕು, ಆಲೋಚನೆ ಮಾಡಬೇಕು. ನನಗೆ ಯಾಕೆ ಕೋಪ ಬಂದಿದೆ, ನನಗೊಂದು ದುಃಖ ಆಗಿದೆಯಾ, ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು, ಆಲೋಚನೆ ಮಾಡಬೇಕು. ನನಗೆ ಯಾಕೆ ದುಃಖ ಆಗಿದೆ, ಓ ಕರೆಕ್ಟು, ಆ ಒಂದು ವಿಷಯದಿಂದ ನನಗೆ ದುಃಖ ಆಗಿದೆ, ಈ ಒಂದು ವಿಷಯದಿಂದ ನನಗೆ ಕೋಪ ಬಂದಿದೆ, ಇವುಗಳನ್ನು ನಾನು ಅವಾಯ್ಡ್ ಮಾಡಬೇಕು ನೆಕ್ಸ್ಟ್ ಟೈಮ್. ನಮಗೆ ನಾವೇ ಅಲರ್ಟ್ ಆಗ್ತೀವಿ, ಆಗ ದುಃಖದಿಂದ ಹೊರಗೆ ಬರ್ತೀವಿ, ಕೋಪದಿಂದನೂ ಕೂಡ ಹೊರಗೆ ಬರ್ತೀವಿ. ಇದು ಏನಿದೆ ಅಲ್ವಾ, ಇದು ಪ್ರತಿದಿನ ನಾವು ಮಾಡಲೇಬೇಕು. ಭಾವನೆಗಳನ್ನು ನಿಯಂತ್ರಣ ಮಾಡೋದಿದೆಯಲ್ಲ, ಇದು ನಾವು ಪ್ರತಿದಿನ ಮಾಡಲೇಬೇಕು. ನಮಗೊಂದು ಶಾಂತಿ ಬೇಕು, ನೆಮ್ಮದಿ ಬೇಕು ಅಂತಂದರೆ ನಮಗೆ ಭಾವನೆಗಳನ್ನು ನಿಯಂತ್ರಣ ಮಾಡೋದು ಗೊತ್ತಿರಬೇಕು. ಈ ಒಂದು ಕ್ರಿಯೆನ ಪ್ರತಿದಿನ ನಾವು ಮಾಡಲೇಬೇಕು, ಸಾಯೋವರೆಗೂ ಕೂಡ ಇವೆಲ್ಲ ಆಗ್ತಾನೆ ಇರ್ತವೆ. ಇಲ್ಲ, ಯಾರಾದರೂ ನಿಮಗೆ ಜೀವನದಲ್ಲಿ ತೊಂದರೆಗಳೇ ಬರೋದಿಲ್ಲ, ನಿಮಗೆ ದುಃಖನೇ ಬರೋದಿಲ್ಲ, ನೀವು ಯಾವಾಗಲೂ ನೆಮ್ಮದಿಯಾಗಿರ್ತೀರಾ, ಸುಖವಾಗಿರ್ತೀರ ಅಂತ ಯಾರಾದರೂ ಹೇಳ್ತಾ ಇದ್ದಾರೆ ಅಂತಂದರೆ ಅದು ವಾಸ್ತವ ಸತ್ಯ ಅಲ್ಲ. ಯಾಕೆಂದರೆ ನೋಡಿ, ಈ ಸುಖ, ದುಃಖ, ನೋವು, ಭಯ ಇವುಗಳ ಹಿಂದೆ ಕಲಿಯೋದು ತುಂಬ ಇರುತ್ತೆ. ಒಂದೊಂದಕ್ಕೂ ಒಂದೊಂದು ಕಾರಣ ಇದೆ. ಅಷ್ಟೊಂದು ಡೀಪಾಗಿ ಇವಾಗ ನಾವು ಹೋಗೋದು ಬೇಡ, ನಮಗೆ ಇಷ್ಟು ಗೊತ್ತಿರಬೇಕಷ್ಟೆ. ನಮಗೆ ಜೀವನದಲ್ಲಿ ಒಂದು ಶಾಂತಿ ನೆಮ್ಮದಿ ಬೇಕು ಅಂತಂದರೆ ನಮ್ಮಲ್ಲಿ ಭಾವನೆಗಳು ಉಂಟಾಗ್ತವೆ. ಆ ಭಾವನೆಗಳನ್ನು ಯಾವ ರೀತಿ ನಿಯಂತ್ರಣ ಮಾಡಬೇಕು ಅಂತ ನಾವು ನಮ್ಮ ಬುದ್ಧಿಶಕ್ತಿಯಿಂದ ಯೋಚನೆ ಮಾಡಿ, ಚಿಂತನೆ ಮಾಡಿ ಅವುಗಳನ್ನು ನಾವು ನಿಯಂತ್ರಣ ಮಾಡಬೇಕು. ನಮ್ಮನ್ನು ನಾವು ಕಂಟ್ರೋಲಲ್ಲಿ ಇದು ಇಟ್ಕೋಬೇಕು, ನಮ್ಮ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಇದು ಫಸ್ಟ್ ಗೊತ್ತಿರಬೇಕು.